ನಿಮಗ ಏನು ಅಂದಿಲ್ಲ ಅಂದ್ರ ನನಗ ವಾರ್ನಿಂಗ್ ಕೊಡಕ ನೀ ಯಾರು?
ಅದೇ ಹತ್ತದ ಬೆಂಕಿ ಹೊಡಿ ಚಪ್ಪಲಿ.
ನೀ ಏನಾರ ನನಗ ಭಂಡಾರ ಕೊಟ್ಟ ಕರ್ಸೇನಿಲ್ಲ ಊರೊಳಗ?
ಇಲ್ಲ.
ನನಗ ಕೊಟ್ಟ ಕಮಿಟಿ ಹಿರಿಯರ ಬ್ಯಾರೆ ಅದಾರ, ನೀ ಯಾರು ನನಗ ಕೇಳಕ?
ಹೌದಾ?
ನಿನ್ನ ಕುಬಿನ ಇತ್ತಂದ್ರ ಇವತ್ತು ನಾನೇ ಮಾತಾಡ್ತೀನಿ ನಿನ್ನ ಮೇಲೆ, ನೀನು ಮಾತಾಡು.
ಹಾ.
ಇವತ್ತು ಹಾಡಿಕೆ ಹತ್ತಿರತನ ಆಗ್ಲಿ, ಕರೆ ನಿನಗ ಒಳಗ ಬಿದ್ದು ಹೋಗೋ ಮಗನ ಅಲ್ಲ.
ಮಾಸ್ತರ್ ಸ್ವಿಚ್ ಅಪ್.
ಮಾಸ್ತರ್ ನಾನು ಕುಂದರ್ಸ್ತೀನಿ, ನೀನು ಕುಂದರ್ಸ. ನನಗ ಲೌಡಿ ಅಂತಿ, ನೀ ಅಂತ ಲೌಡಿ, ನೀ ಅಂತ ಲೌಡಿ. ಹೇಳ್ರಿ ಅಲ್ಲಿ ಏನು ತಗೊಂಬರ್ಬೇಕು ಹೇಳ್ತಾರ ಅಲ್ಲಿ.
ಹೌದಾ? ರಾತ್ರಿ 10ರ ತನ ಹಾಡ್ತೇವ.
ಅದಕ್ಕ ಮತ್ತ ಮಾಸ್ತರ್ ಮಾತಾಡ್ತಾನ, ಅವ್ರ ಮ್ಯಾಲ್ನಾಗ ಮಾತಾಡೋ ಮಾಸ್ತರ್ ಬಹಳ ಚಂದ.
ಹಾ. ಅವ್ರ ಹೆಸರು ನಾವು ತೆಗೆದಿಲ್ಲ.
ನಾ ಏನ್ ಹಾಡಿದ್ಯಾ ಮಲ್ಲೋಣ?
ಏನ್ ಹಾಡಿದ್ರಿ? ಹತ್ತಿ ಚಿಲ್ಲಿ ಪ್ಲಾಟ.
ಹತ್ತಿ ಚಿಲ್ಲಿ ಪ್ಲಾಟ್ ನಾ ಹಾಡಿದೆ.
ಹೋಗುವಾಗ ಮಾಡತ್ತಿ ಟಾಟ.
ಹೋಗುವಾಗ ಮಾಡತ್ತೀನಿ. ಅವ್ರ ಮ್ಯಾಲ ನನ್ನ ಮಾಸ್ತರ್ ಮಾತಾಡ್ತಾನ.
ಹಾ.
ಮಾಸ್ತರ್ ನಿಮಗೂ ಒಂದು ಮಾತು ಹೇಳ್ತೀನಿ.
ಹಾ.
ಒಂದ್ ಮ್ಯಾಳಿಗೆ ನೀವು ಗುರುಗಳಾಗಿ ನಿಂತಿರಂದ್ರ ನಿಮಗೈತಿ, ಮಾತಾಡೋ ಮಾಸ್ತರ್ಗೈತಿ, ಹಾಡುವಣ್ಣಗೈತಿ, ನನಗೈತಿ. ನೀ ಯಾಕ ನನ್ನ ಹೆಸರು ತಗೋ ಮಾತಾಡ್ತಿ?
ಉಡ್ಚಾಣಟ್ಟವ್ರು ನಿಮಗ್ ಟಾಟಾ ಮಾಡಿದ್ರು.
ಆ ಉಡ್ಚಾನೆ ಅಣ್ಣ ಟಾಟಾ ಮಾಡ್ಯಾರತ್ತ, ಅದಕ್ಕ ಹಾಡ್ಯಾರತ್ತ. ಅಲ್ಲ ಮಾಸ್ತರ್ ಬೆಸ್ತರ್ ನೀನು.
ಅದೇ ಚಾನ್ಸ ಬಿಡ್ಬೇಡ್ಸಲ್ಲ.
ಒಬ್ಬ ಗುರುಗಳಾಗಿ ಯಾಕಪ್ಪ ಅಂತಂದ್ರ ಎಲ್ಲೂ ಎಲ್ಲಾರು ನಾಳೆಗೆ ಯಾಕಾದ್ರ ಮಾತಾಡ್ತತ್ತ ಮಾತಾಡಬೇಡ್ರಿ.
ನಾ ಒಟ್ಟ ಹೆಸರು ತೆಗೆದಿಲ್ಲ ನಿಮ್ಮದು.
ಅದಕ್ಕ ಯಾಕಪ್ಪ ಅಂತಂದ್ರ ಬಾಯಿ ಸುದ್ದಿ ಇಟ್ಕೊಂಡು ಮಾತಾಡ್ರತ್ತ.
ಹಾ. ಬಾಯಿ ಬಂಗಾರ ಕಣಿ ಆಗ್ಬೇಕು, ಬಚ್ಚಲ ಕುಣಿ ಆಗ್ಬಾರ್ದು.
ಯಾಕಪ್ಪ ಅಂತಂದ್ರ ನಮಗೆ ಹೇಳ್ತಾರ, ಇನ್ನ ಯಾ ಮ್ಯಾಳಿಗರ ಮಾತಾಡ್ರಿ ನೀವು, ನಮ್ಮ ಮ್ಯಾಳಿಗೆ ಮಾತಾಡಕ್ ಹೋಗ್ಬೇಡ್ರಿ.
ಹಾ. ಹಾ.
ಯಾಕ ನಿಮಗ ಕರ್ರಗನು ಒಂದಿಲ್ಲ, ಕೆಂಪಗನು ಒಂದಿಲ್ಲ,
ಉದ್ದನು ಅಂದಿಲ್ಲ, ಗಿಡ್ಡನು ಅಂದಿಲ್ಲ. ನೀವು ಏನ್ ಯಾಕಾಡ್ರಿ? ಬಿರ್ಸರಿ ಆಡ್ರಿ, ಮೆತ್ತಗರಿ ಆಡ್ರಿ.
ನನ್ನ ಹೆಸರು ತೆಗೆದು ಹೇಳುದು ಏನೈತತ್ತ ನಿಮಗ ಗರ್ಜ?
ತಂಗಿ ಅನ್ನೋದು ಮೊದಲ, ತಂಗಿ ಅನ್ನೋದು ಮ್ಯಾಗ ಲೌಟಿ ಅನ್ನೋದು.
ಯಾಕಪ್ಪ ಅಂತಂದ್ರ ಇವತ್ತು ನಿನ್ನೊಳಗು ಮೈಬೂನ ನಿನ್ನ ಮನೆಯೊಳಗ ನನ್ನ ಒಳಗೆ ಮಗಳ, ನಿನ್ನ ಮಗಳಿಗೆ ಹಂಗ ಮಾತಾಡ್ತೇನೆ ನೀನು?
ಹಾ. ಕಟ್ಟಿ ಬಿಡಬಾರ್ಸಲ್ಲ.
ಅದಾಳಿಲ್ಲ ನಿನ್ನ ಮನೆಯೊಳಗೆ ಹೆಣ್ಣು ಮಗಳ? ನಿನ್ನ ಕೈಲೇ ವಾರ್ನಿಂಗ್ ಮಾಡಿಸ್ಕೊಳಕ ನಾ ಮಳ್ಳದಿನತ್ತ ತಿಳ್ಕೊಂಡೇನ ನೀ?
ಆಟೇನ್ ಸಣ್ಣವ್ರ ಅದಿರತ್ ಮಾಡಿರೇನು?
ಅದಕ್ಕ
ಇನ್ನು ಒಟ್ಟು ಹೆಂಗ ತಂಗಿ?
ಹೆಂಗಪ್ಪ ಅಂತಂದ್ರ ಇವತ್ತು ಮಾಸ್ತರ್ ಮಾತಾಡೋದಿಲ್ಲ, ಅಚ್ಚ ಕಡೆ ಮ್ಯಾಗ ಮಾತಾಡೋ ಮಾಸ್ತರ್ನು ಮಾತಾಡೋದಿಲ್ಲ.
ಹಾ.
ಯಾಕ್ರಿ?
ಬೆತ್ತ ಜಾಡಿ, ಬೆತ್ತ ಜಾಡಿ ಡುಮ್.
ಇವತ್ತು ನಾನು ಮಾತಾಡ್ತೀನಿ.
ಇನ್ನು ಏನಿದ್ರು ಅವರ ಮಾತಾಡೋದು, ಅವರ ಆಡೋದು, ಅವರ ಪ್ರಶ್ನೆ ಕೇಳೋದು.
ಮೈಬೂ ಅನ್ನ ನಿನ್ನ ಬಲ್ಲಿ ಕುಬಿನ ಇತ್ತಂದ್ರ ಹಿಂದಾಳು ನಾನು ಹಾಡ್ತೀನಿ, ಮುಂದಾಳು ನಾನು ಹಾಡ್ತೀನಿ, ಮಾತನು ನಾನು ಮಾತಾಡ್ತೀನಿ, ನೀ ಮಾತಾಡ್ತೇನೆ.
ಹಾ. ಎಟ್ರತನ ಅಲ್ಲಿ ಹಾಡ್ಕಿ?
ಇವತ್ತು ರಾತ್ರಿ 10ರ ತನ ಆಗಲಿ ಹಾಡಿಕೆ ಕರೆ ಆದ್ರೆ ನಿನಗ ಒಳಗ ಬಿದ್ದು ಹೋಗು ಮಗಳ ನಾ ಅಲ್ಲ.
ಯವ್ವ, ಈಗ ಹಗಲತ್ 14,000 ಕೊಟ್ಟಾರ, ರಾತ್ರಿ 14,000 ಯಾರು ಕೊಡ್ತಾರ? ನನಗೆ ಹೆಂಡ್ರು ಮಕ್ಳು ಅದಾರ.
ನನಗ ರಾತ್ರಿ 14,000 ಕೊಡ್ಲಿಕ್ಕೆ ಅಟ್ಟತ್ತೆ ಕರೆ ಆದ್ರೆ ಇವತ್ತು ಒಳಗ ಬಿದ್ದು ಹೋಗೋ ಮಗಳಲ್ಲ ಅಂತ ಹೇಳಾಕತ್ತೀನಿ. ಇಲ್ಲ ಮಲ್ಲಣ್ಣ,
ಹೌದಾ? ಹೌದಾ?
ಅದಕ್ಕ ಯಾಕಪ್ಪ ಅಂತಂದ್ರ ಮೊದಲ ನಾವು ಕೆಣಕಂಗಿಲ್ಲ.
ಇರ್ಲಿ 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 ಇರ್ಲಿ, ಸಮಾಧಾನ.
ಹೌದಿಲ್ಲ?
ಭಂಡಾರ ಹಚ್ಚು, ದುರ್ಗಾ ಬರ್ಲಾಕತ್ತಾವ ಮೈಯಾಗ.
ಅದಕ್ಕ ಮಲ್ಲಣ್ಣ, ಯಾಕಪ್ಪ ಅಂತಂದ್ರ ನಮಗ್ ಹೇಳ್ತಾರ, ನೀವು ಜಾನಪದ ಹಾಡಬೇಡ್ರಿ, ಇಲ್ಲಿ ಡೊಳ್ಳಿನ ಪದ ಅದಾವ ಅಂತ ಹೇಳಿ ತಳ ಕೂತಣ್ಣ ಮಾತಾಡ್ತಾನ.
ಇದ್ದಿಲಿ ಕೂತು ಮಸಿಗೆ ಬುದ್ಧಿ ಹೇಳಿತ್ತತ್ತ.
ಅದಕ್ಕ ತಳಗ ಕೂತಣ್ಣ ಹೇಳ್ತಾನ, ಜಾನಪದ ಹಾಡಬೇಡ್ರಿ. ಹೋದ ಸಂದಿನೊಳಗ ನೀವೇನ್ ಹಾಡಿದ್ರಿ?
ಇರ್ಲಿ.
ಹೇಳೋದು ಪುರಾಣ, ತಿನ್ನೋದು ಬದನಿಕಾಯಿ.
ಚಾಲು ಮಾಡಿಲ್ಲ.
ಅದಕ್ಕ ಯಾಕಪ್ಪ ಅಂತಂದ್ರ ನಮಗ್ ಹೇಳ್ತೀರಿ ತಿನ್ನಬೇಡ್ರಿ ಅಂತೇಳಿ, ನೀವು ಕಲಿಸಿ ಬಡಿತೀರಿ.
ಇರ್ಲಿ.
ಅದಕ್ಕ ಯಾಕಪ್ಪ ಅಂತಂದ್ರ ಮಾತಾಡುವಂತ ಮಾತ ಹೊತ್ತು ಮುಣಗುತ್ತನ ಬಂಗಾರ ಕನಿ ಆಗಬೇಕು ಹೊರತಾಗಿ ಬಚ್ಚಲ ಕುಣಿ ಆಗಬಾರದು.
ಹೌದು. ಹೋಲಿ ಕಾಕ, ಇನ್ನ ರಾತ್ರಿ 10ರ ತನ ಹಾಡ್ತೀವಿ, ಚಿಂತಿ ಬಿಡು ನೀ.
ಅದಕ್ಕ ಇರ್ಲಿ ಮಲ್ಲಣ್ಣ.
ಹೌದು.
ಇದೇ ಮಾತಾಡಿದ ಮುಂದಿನ ಸಂದಿಗೆ ಹೆಂಗ ಏನ್ರ ಮಾತಾಡಿದಂದ್ರ ಬ್ಯಾರೆ ಆಕೈತಿ.
ನೀವು ಹೇಳಿರಿ ನಮಗ, ನಾವು ನಿಮಗೆ ಹೇಳಿದೆವು.
ಹೌದಿಲ್ಲ?
ನೀವು ನಮ್ಮ ಹೆಸರು ತೆಗಿಲಿಕ್ಕ ನಾನು ತೆಗಿಯಂಗಿಲ್ಲವ.
ನಾಂದೇನು ಹಾಡೋದು ಕುಂದ್ರದು ಅಟ್ಟಿ, ನನ್ನ ತಂಟಕ ಬಂದ್ರ ಬ್ಯಾರೆನೇ ಐತಿ ಮತ್ತ. ಅದಕ್ಕ ಇರ್ಲಿ. ಮಲ್ಲಣ್ಣ, ಬಾಳ ಮಾತಾಡೋದು ಬೇಡ, ಬಾಳ ಹೇಳಿ ದೈವಕ್ಕೆ ವಜ್ಜ ಆಗೋದು ಬೇಡ.
ಹೌದಾ?
ಅದಕ್ಕ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಕೈಲಾಸದೊಳಗ ಶಿವನ ಸೇವಾ ಮಾಡ್ತಿದ್ದ.
ಹೌದು, ಹೆಂಗ?
ದಿನಂಪ್ರತಿ 1001 ಹೂ ತಂದು ನಸ್ಕಿನ ಜಾವಕ್ಕೆ ಎದ್ದು ಹೂಕಾಯಿ ಸೀತಾಳ ತಂದು ಹುಳ ಮುಟ್ಲಾರ್ದ ಹೂವ ಕಪ್ಪಿ ಕಲಕದ ಸೀತಾಳ ತಂದು ಪೂಜೆ ಮಾಡ್ತಿದ್ದ.
ತಂದು ಹೌದು.
ಅಂತ ಟೈಮದೊಳಗ ಏನಾಯ್ತಪ್ಪ ಅಂತಂದ್ರ ತಾಯಿ ಪಾರ್ವತ ದೇವಿ ಅಮೋಘ ಸಿದ್ಧನ ಪೂಜೆ ಇವತ್ತು ಭಂಗ ಮಾಡಬೇಕಂತೇಳಿ ಸುಂದರವಾದಂತ ಕನ್ಯೆ ಕೊಟ್ಟು ಕಳಿಸಿದಳು.
ಪಾರ್ವತಿ ದೇವಿ ಕಳಿಸಿದಳು.
ಆಕಿನೇ ಬಾಳಕವತಿಯಾಗಿ ವಯ್ಯಾರ ಒಣಪ ಮಾಡ್ಕೋತ ಮಾಡ್ಕೋತ ಅಮೋಘ ಸಿದ್ಧಗ ಅಡ್ಡಗಟ್ಟಿ ನಿತ್ತಳು.
ಅಡ್ಡಗಟ್ಟಿ ಕೇಳ್ತಾಳ.
ಅಡ್ಡಗಟ್ಟಿ ಕೇಳ್ತಾಳ.
ಏನಂತೇಳಿ?
ಅಮೋಘ ಸಿದ್ಧ, ನೀ ನನ್ನ ಲಗ್ನ ಆಗು ಅಂದ್ರ ನಿನಗ ಹೂಕಾಯಿ ಸೀತಾಳ ತರ್ಲಾಕ ದಾರಿ ಬಿಡ್ತೀನಿ, ಇಲ್ಲಂದ್ರ ನಾನು ನಿನಗ ದಾರಿ ಬಿಡುದಿಲ್ಲ ಅಂತ ಹೇಳಿ ಅಂದಳು.
ಹೌದು. ಹೌದೌದು.
ಅವಾಗ ಅಮೋಘ ಸಿದ್ಧ ಮತ್ತೆ ಹೇಳ್ತಾನ.
ಏನ್ ಹೇಳ್ದ?
ನಾ ನಿನಗ ಲಗ್ನ ಆಗಬೇಕಂದ್ರ ಅಕ್ಕಿನಿ.
ಹಾಕಿನಿ.
ಕರೆ ಈಗ ನಂದು ಪೂಜೆ ಟೈಮ್ ಆಗೈತಿ.
ಆಗೈತಿ.
ಭೂಲೋಕದೊಳಗ ನಡಹಟ್ಟಿ ನಾಗರಾಗೌಡನ ಹೊಟ್ಟಿಲ ಪದ್ಮಾವತಿಯಾಗಿ ಹುಟ್ಟಿ ಬಾ.
ಹುಟ್ಟಿ ಬಾ.
ಕರಿತಲ್ಲಿ ಮಾನೋರ್ನ ಉದ್ಧಾರ ಮಾಡಾಕ ನಾ ಭೂಲೋಕಿಗೆ ಬರ್ತೀನಿ.
ಬಂದಾಗ
ಅವಾಗ ಜಾರಕರ್ತ ನೀ ನನ್ನ ಕೂನ ಹಿಡಿದೆ ಅಂದ್ರ ನನ್ನ ನಿನ್ನ ಲಗ್ನಕ್ಕದ.
ಮದುವೆ ಅಕ್ಕದ.
ಇಲ್ಲಂದ್ರ ನನ್ನ ಬೆತ್ತ ಜೋಡಿ ನಿನ್ನ ಲಗ್ನ ಅಕ್ಕದ ಅಂತೇಳಿ ಅಮೋಘ ಸಿದ್ಧ ಬಾಳಕವತಿಗೆ ಕೈಲಾಸದೊಳಗ ಮಾತು ಕೊಟ್ಟ.
ಹೌದೌದು.
ಅಲ್ಲಿ ಮಾತು ಕೊಟ್ಟ ಪ್ರಕಾರ ಯೋಗಿನಾದ ಅಮೋಘ ಸಿದ್ಧ
ಪ್ರಕಾರ ಕೈಲಾಸ ಬಿಟ್ಟು
ಕರಿತಲ್ಲಿ ಮಾರ್ನೂರ್ ಉದ್ಧಾರ ಮಾಡಕ್ಕ ಭೂಲೋಕಿಗೆ ಬಂದ.
ಬಂದ ಮೇಲೆ
ಪದ್ಮಾವತಿ ಅಲ್ಲಿ ಬಾಳಕಾವತಿ ಇದ್ದಕ್ಕೆ ಹೋಗಿ ನಡಹಟ್ಟಿ ನಾಗರಗೌಡನ ಹೊಟ್ಟಿಲೆ ಪದ್ಮಾವತಿಯಾಗಿ ಹುಟ್ಟಿ ಬಂದಳು.
ಹುಟ್ಟಿ ಬಂದಳು.
ಪದ್ಮಾವತಿಯಾಗಿ ಹುಟ್ಟಿ ಬಂದು ಯೋಗಿನಾದ ಅಮೋಘ ಸಿದ್ಧ ಕನ್ಯೆ ಕೇಳಾಕ ಹೊಂಟ ನಿತ್ತ ನಡಹಟ್ಟಿ ನಾಗರಗೌಡನ ಮನೆಗೆ.
ಹೆಂಗ ಹೊಂಟ?
ಮುಪ್ಪಾನ ಮುದಕ್ಕಾಗಿ ಮುಂಗೈಗೆ ಜೋಳಿಗೆ ಹಾಕಿ ಬಲಗಾಯಾಗ ಬೆತ್ತ ಹಿಡಿದಿದ, ಕಣ್ಣಾಗ ಪೆಚ್ಚ, ಮುಗನ್ಯಾಗ ಸುಂಬಳ, ಬಾಯಾಗ ಜೊಲ್ಲ ತಟ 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 ಸೂರ್ತಿತ್ತು.
ಸೋರ್ತಿತ್ತು.
ಅಂತ ಒಂದು ರೂಪ ತೊಟ್ಕೊಂಡು ಯೋಗಿ.
ಯೋಗಿನಾದ ಅಮೋಘ ಸಿದ್ಧ ನಾಗರಾಯಗೌಡನ ಮನೆಗೆ ಕನ್ಯೆ ಕೇಳಾಕ ಬಂದ ಪದ್ಮಾವತಿನ.
ಹೌದೌದು.
ಕನ್ಯೆ ಕೇಳಾಕ ಬಂದ ನಾಗರಾಯಗೌಡಗ ಶ್ರೀಮಂತಿಕೆ ಉಕ್ಕಿ ಹರಿತಿತ್ತು.
ಕೆರಿತಿತ್ತು.
ತೂಗು ಮಂಚದ ಮ್ಯಾಲೆ ಕೂತು ತೂಗುತ್ತಿದ್ದ.
ಹಾ.
ಏನಾಯ್ತಪ್ಪ ಅಂತಂದ್ರ, ಆ ಯೋಗಿನಾದ ಅಮೋಘ ಸಿದ್ಧನ ನೋಡಿ ನಾಗರಾಯಗೌಡ ತನ್ನ ಮನೆಯೊಳಗ ದುಡಿತಿರ್ತಕ್ಕಂಥ ಆಳುಗಳಿಗೆ ಹೇಳ್ತಾನ.
ಏನಾಯ್ತ್ರಿ? ಏನ್ ಹೇಳ್ತಾನ ಆಳುಗಳಿಗೆ?
ಏನ ಹೇಳಿದನಪ್ಪ ಅಂತಂದ್ರ, ಮನೆ ಮುಂದೆ ಯಾರೋ ಒಬ್ಬ ಭಿಕ್ಷುಕ ಬಂದು ನಿಂತಾನ, ಅವನಿಗೆ ಭಿಕ್ಷೆ ನೀಡಿ ಕಳಿಸ್ರಿ ಅಂತೇಳಿ ಹೇಳಿದ.
ಹೌದು. ಹಾ. ಹೇಳಿದ.
ಅವಾಗ ಅಮೋಘಸಿದ್ಧ ಮುತ್ತೆ ಹೇಳ್ತಾನ, ಎಲ್ಲೋ ನಾಗರಾಯಗೌಡ, ನಿನ್ನ ಮನೆಗೆ ನಾನು ಭಿಕ್ಷೆ ಕೇಳಾಕ ಬಂದಿಲ್ಲ, ನಿನ್ನ ಮಗಳ ಪದ್ಮಾವತಿನ ಕನ್ಯೆ ಕೇಳಾಕ ಬಂದಿನಿ, ಕನ್ಯೆ ಅಂತ ಹೇಳೋಣ.
ಏನ್ ಹೇಳ್ದ? ಹಾ. ಹೌದು ಹೌದು.
ಅವಾಗ ಯಾಕಪ್ಪ ಅಂತಂದ್ರ, ಆ ಯೋಗಿನಾದ ಅಮೋಘ ಸಿದ್ಧನ ಮಾತು ಕೇಳಿ ನಾಗರಾಯಗೌಡಗ ಎಂದು ಎಲ್ಲರ ಸಿಟ್ಟು ಉಕ್ಕಿ ಬತ್ತ ಮಲ್ಲಣ್ಣ.
ಹಾ. ಹೌದು. ಕೇಳಿ ಉಕ್ಕಿ ಬತ್ತು.
ಸಿಟ್ಟು ಉಕ್ಕಿ ಬಂದು ಏನು ಸಿಕ್ಕದ ಬೈದ, ಆಳಿಗೆ ಹಚ್ಚಿ ಹೊರಗೆ ಹಾಕ್ಸಿದ.
ಬೈದ. ಹಾಕಿದ.
ಹೊರಗೆ ಹಾಕಿದ ಬಳಕ ಏನಾಯ್ತಪ್ಪ ಅಂತಂದ್ರ,
ಹಾ. ನಿನ್ನಂತ ಮುಪ್ಪಾನ ಮುದುಕಿಗೆ,
ನಿನ್ನಂತ ಮುಪ್ಪಾನ ಮುದುಕ ಕೊಟ್ಟು ಏನ ಲಗ್ನ ಮಾಡೋದಂತೇಳಿ ಹೊರಗೆ ಹಾಕಿದ.
ಹಾ. ಹೌದು.
ಯೋಗಿನಾದ ಅಮೋಘ ಸಿದ್ಧ ಅವನ ಮನೆ ಬಿಟ್ಟು ಹೋಗಿ ಮುಂದಕ್ಕೆ ಹೋಗಿ ನಡಾಟಿ ನಾಗರಾಯಗೌಡನ ಹಿಂದಿನ ಬಾಗಲ ಇದಿಮಾಯಿ ಬಿಟ್ಟ.
ಹೋಗಿ ಹಿರಿಮಾಯಿ ಬೆಟ್ಟ.
ಇದಿಮಾಯಿ ಬಿಟ್ಟ. ಗೌಡನ ಮನೆಯೊಳಗ ಕಾಡಾಟ ಚಾಲು ಆಯ್ತು.
ಚಾಲೋ ಆಯ್ತ್ರಲ್ಲ.
ಶ್ರೀಮಂತಿಕೆ ಎಲ್ಲ ಅಳದ ಹೊಂಟತು.
ಹೌದು.
ಅವಾಗ ಗೌಡನ ಮನೆಗೆ ಬಂದ ಯಾರು ಏನ್ ಹೇಳಿಕೆ ಮಾಡಿದ್ರು ಅನ್ನುವಂಥದ್ದು ಹೇಳು ನಮ್ಮಲ್ಲಣ್ಣ.
ಹಾ. ಹಾ, ಹೇಳು ಹೇಳು.
ಅದಕ್ಕೆ ಯಾಕಪ್ಪ ಅಂತಂದ್ರ, ಸರ್ಜೋಡಿ ಕಲಾವಂತರಿಗೆ ಬಾಳ ಮಾತಾಡಿ ಹೋಗ್ಯಾರ ಹೋದ ಸಂದಿನೊಳಗ.
ಹಾ. ಏನ್ರಿ? ನೀ ಯಾರ ಏನ್ ತುಸು ಮಾತಾಡ್ಕತ್ತಿ, ನೀನು ಚಲೋ ಜಾಡ್ಸಕತ್ತಿ ಅವ.
ಅದಕ್ಕ ಯಾಕಪ್ಪ ಅಂತಂದ್ರ, ಆ ಇರ್ಲಿ ಮಲ್ಲಣ್ಣ, ಅವರಿಗೆ ಒಂದು ಪ್ರಶ್ನೆ ಹಾಕೋದಿತ್ತು.
ಹಾ. ಹೌದು. ಹಾ. ಹಾ, ಹಾಕುದ್ರಲ್ಲ ಮಾರ್ಗ ಮುಗ್ಯಾನ.
ಹೌದಿಲ್ಲ? ಅದಕ್ಕೆ ಇರ್ಲಿ, ಈಗೇನ ಬ್ಯಾಡ ಮಲ್ಲಣ್ಣ.
ಹಾ. ಹೌದು.
ಅದಕ್ಕ ಮುಂದಿನ ಸಂದಿಗೆ ಹೆಂಗ ಮಾತಾಡ್ತಾರ ನೋಡ, ಹಂಗ ಮಾತಾಡ್ಕೊಂಡ್ ಹೋಗಾಕ್ ಬರ್ತೈತಿ.
ಹಾ. ಯಾಕವ ಅಂದ್ರ ಏನಪ್ಪ?
ಅದಕ್ಕ ಹೆಂಡರ ಮಕ್ಕಳ ನಿನಗ ಕೈ ಮಾಡಿ ಹೇಳುತ್ತಾರ, ಹೋಗಿ ಬಾರೋ
ಹಳದಪ್ಪ ಶಾಂತ ಸಬಾನೆ ಕೋಡಲೆ ಸಂಪ ದೇವರ ಮ್ಯಾಲ ಇರಲಿ ಅನ್ನೋ ಕಂಪ ಜನ ಕೋಡಲೆ ಗೋಂಪ. ಸತ್ಯ ಜಾಡಿ ಹೋತ ಮ್ಯಾರ ಸತೇಳೆ ರಾಗ ಮಾಡಿ
ಸುಳ್ಳಿನ ಸಂಸಾರಕ್ಕ ಸುಳ್ಳಿನ ಸಂಸಾರಕ್ಕ ಮಾಡಿದೆಲ್ಲವಪ್ಪ, ಹಗಲ ರಾತ್ರಿ ದುಡಿದ ಆದೆಲ್ಲೋ ಗಪ್ಪ, ವಯಸ್ಸಾಯ್ತು ಮುಪ್ಪ.
ಹೌದು.
ಹೆಂಡರ ಮಕ್ಕಳ ನಿನಗ ಕೈಯ ಮಾಡಿ ಹೇಳುತ್ತಾರ, ಹೋಗಿ ಬಾರೋ ಹಾಡದಪ್ಪ.
ಶಾಂತ ಸಭಾನೆವು ಕೋಡರೆ ಸಂಪ, ದೇವರ ಮ್ಯಾಲ ಏನು ಕಂಪ, ಜನ ಕೋಡರೆ ಗೋಂಪ. ಸತ್ಯ ಸಿದ್ಧರ ಜಡಿವಂತ ಮೇರ ಸತ್ಯನ ರಾಗ ಮಾಡೇಂಪ.
ಜಂತಿಲ್ಲದ ಮನೆಯಾಗ, ಜಂತಿಲ್ಲದ ಮನೆಯಾಗ ಕುಂತಿದೆ ಗಪ್ಪ, ಬಂದು ಬಳಗ ನಿನಗ ಮಾಡ್ಯಾರ
ಹೊರಪ, ಯಾರೆಲ್ಲ ನಿನಗ ನೆನಪ.
ಏ ಮೂರು ದಿನದ ಸಂತೆ ಮುದ್ದಮ್ಮ ಗುರುವಿಗೆ
ಶರೀರ ಮೊಳಪ.
ಏ
ಸಬಾನೆ ಕೋಡರೆ ಸಂಪ, ದೇವರ ಮ್ಯಾಲ ಎಳೆಯನು ಕಂಪ, ಜನ ಕೋಡರೆ ಗೋಪ. ಸತ್ಯ ಸಿದ್ಧರ ಜಡಿವಂತ ಮೇರ ಸತ್ಯನೆ ರಾಗ ಮಾಡೇಂಪ.
ಜಂತಿಲ್ಲದ ಮನೆಯಾಗ, ಜಂತಿಲ್ಲದ ಮನೆಯಾಗ ಕುಂತಿದೆ ಗಪ್ಪ, ಬಂದು ಬಳಗ ನಿನಗ
ಮಾಡ್ಯಾರ ಹೊರಪ, ಯಾರೆಲ್ಲ ನಿನಗ ನೆನಪ.
ಮೂರು ದಿನದ ಸಂತೆ
ಮುದ್ದಮ್ಮ ಗುರುವಿಗೆ ಶರೀರ ಮುಳುಪ. ಶಾಂತ ಸಭಾನೆ ಕೋಡರೆ ಸಂಪ, ದೇವರ ಮ್ಯಾಲ ಇರಲಿಯನು ಕಂಪ, ಜನ ಕೋಡರೆ ಗೋಪ.
ರಾಗ ಮಾಡೇಪ್ಪ.
ನಾಗರಾಯ ಗೌಡಂದು ಎಂತ ದರ್ಪ,
ಹಟ್ಟಿಗೌಡಿಕ್ಕಿ ಎದ್ದ ಬಾಳ ಹುರುಪ, ಮಾಡ್ತಿದ್ದ ನೆನಪ.
ಯಾಳ ಸರ್ರದ ಮ್ಯಾಲ ಯಾರ್ಯಾರು ಬರಲಿಲ್ಲ, ಆಗ್ಯಾನ ಭಗವಂತ ನೆನಪ.
ಶಾಂತ ಸಭಾನ್ಯವ ಕೋಡರೆ ಸಂಪ, ದೇವರ ಮ್ಯಾಲ ಇರ್ಲಿ ಅನುಕಂಪ, ಜನ ಕೋಡರೆ ಗೋಪ. ಸತ್ಯದ ಜಡಿವಂತ ಮೆರಸತಿನಿ ರಾಗ ಮಾಡಿ.
ನಾಗರಾಯ ಗೌಡಂದು ಎಂತ ದರ್ಪ, ಏಳ ಹಟ್ಟಿ ಗೌಡಿಕಿ
ಇದ್ದ ಬಾಳ ಹುರುಪ, ಮಾಡ್ತಿದ್ದ ನೆನಪ.
ಯಾಳ ಸರ್ರದ ಮ್ಯಾಲ ಯಾರ್ಯಾರು ಬರಲಿಲ್ಲ, ಆಗ್ಯಾನ ಭಗವಂತ ನೆನಪ.
ಶಾಂತ ಸಭಾನ್ಯವ ಕೋಡರೆ ಸಂಪ, ದೇವರ ಮ್ಯಾಲ ಇರ್ಲಿ ಅನುಕಂಪ, ಜನ ಕೋಡರೆ ಗೋಪ. ಸತ್ಯದ ಜಡಿವಂತ ಮೆರಸತಿನಿ ರಾಗ ಮಾಡಿ.
ಗೌಡನ ಮನೆಯಾಗ ಗೌಡನ ಮನೆಯಾಗ ಕೊರವಂಜಿ ರೂಪ,
ಚೀರಾಡಿ ಹೇಳ್ತಾಳ ಜಡಿ ಬಿಸಿ ರಂಬ, ಕಣ್ಣ ಮಾಡಿ ಕೆಂಪ.
ಸಿಟ್ಟೇನ ಸಿಟ್ಟಾಗ ಸಿಕ್ಕಂಗ ಬೈದಿದೆ, ಹತ್ಯದ ನಿನಗ ಶಾಪ.
ಶಾಂತ ಸಭಾನ್ಯವ ಕೋಡರೆ ಸಂಪ, ದೇವರ ಮ್ಯಾಲ ಇರ್ಲಿ ಅನುಕಂಪ, ಜನ ಕೋಡರೆ ಗೋಪ. ಸತ್ಯ ಚಿತ್ತರ ಜಡಿವಂತ ಮೆರಸತಿನಿ ರಾಗ ಮಾಡೇಪ್ಪ.
ಗೌಡನ ಮನೆಯಾಗ ಏನಾಯ್ತು? ಅದಕ್ಕ
ಹೌದು.
ಮಲ್ಲಣ್ಣ, ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹೇಳ್ಯಾರ.
ಹಾ, ಹಾ. ಹಾ, ಏನ್ ಹೇಳಿದ್ರು ಮಾತ?
ಊರ ಕೆಟ್ಟಿತ್ತ ಉಡಾರಿಂದ, ಕೇರಿ ಕೆಟ್ಟಿತ್ತ ಹಲಕಟ್ರಿಂದ.
ಹೌದಾ?
ಊರು ಕೆಟ್ಟಿತ್ತ ಉಡಾರಿಂದ, ಕೇರಿ ಕೆಟ್ಟಿತ್ತ ಹಲಕಟ್ರಿಂದ.
ಹಲಕಟ್ರಿಂದ.
ವನ ಕೆಟ್ಟಿತ್ತ ಮಂಗ್ಯಾನಿಂದ, ಮನೆ ಕೆಟ್ಟಿತ್ತ ಚಿಲ್ಲರ ಬುದ್ಧಿ ಸೊಸೆಯಿಂದ.
ಹೌದು.
ಎಂತ ಹಾಲಿನಂತ ಸಭಾ ಕೆಟ್ಟಿತ್ತೆ ನಿಮ್ಮಂತವ್ರು ಮಾತಾಡುದ್ರಿಂದ ಅಂತ ಹೇಳಿದ್ರು.
ಹೌದಾ?
ಅದಕ್ಕ ಯಾಕಪ್ಪ ಅಂತಂದ್ರ, ಈಗಾಗಲೇ ಸರಜೋಡಿ ಕಲಾವಂತರು ಏನೇನ ಮಾತಾಡಿ ಹೋಗ್ಯಾರ, ಏನೇನ ಹಾಡಿ ಹೋಗ್ಯಾರ ಅನ್ನುವಂಥದ್ದು
ಯಾಕ್ರಿ? ಏನೇನು ಜಾನಪದ ಹಾಡ್ಯಾರ ಅನ್ನೋದು
ಕೂಡಿರ್ತಕ್ಕಂಥ ದೈವಕ್ಕೆ ಬಹಳ ಚಂದ ಗೊತ್ತೈತಿ.
ಹಾ, ಗೊತ್ತೈತಿವ.
ಹೌದಿಲ್ಲ?
ಹೌದು.
ಅದಕ್ಕ ಮಲ್ಲಣ್ಣ, ನಾವು ಸಂದಿನೊಳಗ ಏನು ಮಾಡಿದನಪ್ಪ ಅಂತಂದ್ರ, ದೈವದ ಅಪ್ಪನೆ ತಗೊಂಡ
ಏನ್ ಮಾಡಿದ್ರಿ? ನಮ್ಮ ಅಣ್ಣನ ಬಳಗದವರು ಹಾ.
ಯಾರು ನೋಡಿ ಜಾನಪದ ಹಾಡಂದ್ರು ನಾ ಹಾಡಿದೆ.
ಅದು ಹೆಂಗದ ಜನಪದ ಹಂಗೆ ಹಾಡಿದೆವು ನಾವು.
ಹೌದಿಲ್ಲ?
ಹೌದು.
ಕರೆ ಆದ್ರ ಮೈಬೂ ಅಣ್ಣ ಬಹಳ ಚಂದ ಹೇಳಿದ.
ಏನ್ ಹೇಳಿದ್ನವ?
ಏನ್ ಹೇಳಿದನ ಗೊತ್ತೇನ?
ಒಮ್ಮೆ ಬಂದ್ ಹೋಗು ಮೈಬೂನ ಮನೆಗೆ, ಲೌಡಿ ಬೀಳಬೇಡ ಮಂದಿ ಕಣಿಗೆ ಅಂತ ಅಣ್ಣ.
ಅದಕ್ಕ ಮೈಬೂ ಅಣ್ಣ ಆ ಹೇಳು ಮೊದಲು ಏನ್ ಮಾಡ್ಯಾನ ಗೊತ್ತೇನ?
ಹಾ.
ವಾರ್ನಿಂಗ್ ಕೊಟ್ಟಾನ ನಮಗ.
ಹೌದೌದು. ಏನ್ ಕೊಟ್ಟನ್ರಿ ವಾರ್ನಿಂಗ?
ವಾರ್ನಿಂಗ್ ಏನು ಕೊಟ್ಟಾನಪ್ಪ ಅಂತಂದ್ರ, ಇಂಥ ಹಾಡಬೇಡ್ರಿ, ಡೊಳ್ಳಿನ ಪದ ಐತಿದು.
ಹೌದು. ಡೊಳ್ಳಿನ ಪದಾಗ ಇಂಥ ಹಾಡಬೇಡ ತಂಗಿ.
ಡೊಳ್ಳಿನ ಪದ ಐತಿ, ಇಂಥವ್ ಹಾಡಬೇಡ್ರಿ.
ಹೌದು.
ನೀವು ಇಂಥವ್ ಹಾಡಿದ್ರ ನಮಗೂ ಬಹಳ ಬಿರುಸು ಬರ್ತಾವ.
ನೀ ಹಿಂಗ ಹಾಡಿದ್ರ ತಂಗಿ ನಂದು ಮುಂದಿನ ಸಂದಿಗೆ ಬಿರ್ಸು ಬರ್ತದ. ನಿಮ್ದು ಬಿರ್ಸರೆ ಬರ್ಲಿ ಮೆತ್ತಗರೆ ಬರ್ಲಿ, ಸುಮ್ಮ ಹಾಡ್ರಿ ನೀವು. ಬಿರ್ಸರೆ ಹಾಡ್ರಿ, ಮೆತ್ತಗರೆ ಹಾಡ್ರಿ, ನಮ್ಗೆ ಯಾಕೆ ವಾರ್ನಿಂಗ್ ಕೊಡುದಪ್ಪ?
ಅಲ್ಲ, ನಾನ್ ನಿಮಗ ಏನಾರ ಹಾಡಬೇಡ್ರತ್ತೆ ಪ್ರಶ್ನೆ ಸಂಧಿ ಏನಾರ ಮಾತಾಡಿದ್ನೇನ?
ಹಿಂಗ ಹಾಡ್ರಿ ಹಂಗ ಹಾಡ್ರಿ ಅಂದಿಲ್ಲ ನಾವು, ಕರ್ರಗಂದಿಲ್ಲ ಕೆಂಪಗಂದಿಲ್ಲ.
ನಿಮಗ ಏನು ಅಂದಿಲ್ಲ ಅಂದ್ರ ನನಗ ವಾರ್ನಿಂಗ್ ಕೊಡಕ್ಕೆ ನೀ ಯಾರು?
ಅದೇ ಹತ್ತದ ಬೆಂಕಿ ಹೊಡ್ರಿ ಚಪ್ಪಲಿ.
ನೀ ಏನಾರ ನನಗ ಭಂಡಾರ ಕೊಟ್ಟ ಕರ್ಸೇನಿಲ್ಲ ಊರೊಳಗ?
ಇಲ್ಲ.
ನನಗ ಕೊಟ್ಟ ಕಮಿಟಿ ಹಿರಿಯರ ಬ್ಯಾರೆ ಅದಾರ, ನೀ ಯಾರು ನನಗ ಕೇಳಕ್ಕ?
ಹೌದಾ?
ನಿನ್ನ ಕುಬಿನ ಇತ್ತಂದ್ರ ಇವತ್ತು ನಾನು ಮಾತಾಡ್ತೀನಿ ನಿನ್ನ ಮೇಲೆ, ನೀನು ಮಾತಾಡು.
ಹಾ.
ಇವತ್ತು ಹಾಡಿಕೆ ಹತ್ತಿರ್ತನ ಆಗ್ಲಿ, ಕರೆ ನಿನಗ ಒಳಗ ಬಿದ್ದು ಹೋಗೋ ಮಗನ ಅಲ್ಲ.
ಮಾಸ್ತರ್ ಸ್ವಿಚ್ ಅಪ್.
ಮಾಸ್ತರ್ ನಾನು ಕುಂದರ್ಸ್ತೀನಿ, ನೀನು ಕುಂದರ್ಸ. ನನಗ ಲೌಡಿ ಅಂತಿ, ನೀ ಅಂತ ಲೌಡಿ, ನೀ ಅಂತ ಲೌಡಿ.
ಹಾ.
ಮನೆಗೆ ಬಾ ಅಂತಂದೆ ಏನ ಪದದೊಳಗೆ ಏನ್ ಹಾಡಿದ?
ಪದದೊಳಗ ಹಾಡಬ ಒಮ್ಮೆ ಬಾ ಮೈಬೂನ ಮನಿಗಿ.
ಮನೆಗೆ ಬರ್ಬೇಕಾದ್ರೆ ಏನ್ ತಗೊಂಡ್ ಬರ್ಬೇಕು ನಿನಗ ಬರಾಗ?
ಏನ?
ಏನ್ ತಗೊಂಡ್ ಬರ್ಬೇಕು ಅನ್ನ ಹೊಡ್ರಿ ಅವ್ನ ಮನೆಗೆ ಹೋಗ್ಬೇಕಾದ್ರ? ಹೇಳ್ರಿ ಅಲ್ಲಿ ಏನ್ ತಗೊಂಡ್ ಬರ್ಬೇಕು ಹೇಳ್ತಾರ ಅಲ್ಲಿ.
ಹೌದಾ? ರಾತ್ರಿ 10ರ ತನ ಹಾಡ್ತೇವ.
ಅದಕ್ಕ ಮತ್ತ ಮಾಸ್ತರ್ ಮಾತಾಡ್ತಾನ, ಅವ್ರ ಮ್ಯಾಲ್ನಾಗ ಮಾತಾಡೋ ಮಾಸ್ತರ್ ಬಹಳ ಚಂದ.
ಹಾ. ಅವ್ರ ಹೆಸರು ನಾವು ತೆಗೆದಿಲ್ಲ.
ನಾ ಏನ್ ಹಾಡಿದೆ ಮಲ್ಲೋಣ್ಣ?
ಏನ್ ಹಾಡಿದ್ರಿ? ಹತ್ತಿ ಚಿಲ್ಲಿ ಪ್ಲಾಟ.
ಹತ್ತಿ ಚಿಲ್ಲಿ ಪ್ಲಾಟ ನಾ ಹಾಡಿದೆ.
ಹೋಗುವಾಗ ಮಾಡತಿ ಟಾಟ.
ಹೋಗುವಾಗ ಮಾಡತ್ತೀನಿ. ಅವ್ರ ಮ್ಯಾಲ ನನ್ನ ಮಾಸ್ತರ್ ಮಾತಾಡ್ತಾನ.
ಹಾ.
ಮಾಸ್ತರ್ ನಿಮಗೂ ಒಂದು ಮಾತು ಹೇಳ್ತೀನಿ.
ಹಾ.
ಒಂದ್ ಮ್ಯಾಳಿಗೆ ನೀವು ಗುರುಗಳಾಗಿ ನಿಂತಿರಂದ್ರ ನಿಮಗೈತಿ, ಮಾತಾಡೋ ಮಾಸ್ತರ್ಗೈತಿ, ಹಾಡುವಣ್ಣಗೈತಿ, ನನಗೈತಿ. ನೀ ಯಾಕ ನನ್ನ ಹೆಸರು ತಗೋ ಮಾತಾಡ್ತಿ?
ಉಡ್ಚಾಣಟ್ಟವ್ರು ನಿಮಗ್ ಟಾಟಾ ಮಾಡಿದ್ರು.
ಆ ಉಡ್ಚಾನೆ ಅಣ್ಣ ಟಾಟಾ ಮಾಡಿರತ್ತ, ಅದಕ್ಕ ಹಾಡ್ಯಾರತ್ತ. ಅಲ್ಲ, ಮಾಸ್ತರ್ ಬೆಸ್ತರ್ ನೀನು.
ಅದೇ ಚಾನ್ಸ ಬಿಡ್ಬಾರ್ದಲ್ಲ.
ಒಬ್ಬ ಗುರುಗಳಾಗಿ ಯಾಕಪ್ಪ ಅಂತಂದ್ರೆ ಎಲ್ಲೂ ಎಲ್ಲಾರು ನಾನು ಯಾಕಾರ ಮಾತಾಡ್ತತ್ತ ಮಾತಾಡಬೇಡ್ರಿ.
ನಾ ಒಟ್ಟ ಹೆಸರು ತೆಗೆದಿಲ್ಲ ನಿಮ್ಮದು.
ಅದಕ್ಕೆ ಯಾಕಪ್ಪ ಅಂತಂದ್ರ ಬಾಯಿ ಸುದ್ದಿ ಇಟ್ಟುಕೊಂಡು ಮಾತಾಡ್ರತ್ತ.
ಹಾ. ಬಾಯಿ ಬಂಗಾರ ಕಣಿ ಆಗ್ಬೇಕು, ಬತ್ತಲ ಕುಣಿ ಆಗ್ಬಾರ್ದು.
ಯಾಕಪ್ಪ ಅಂತಂದ್ರ ನಮಗೆ ಹೇಳ್ತಾರ, ಇನ್ನ ಯಾವ ಮ್ಯಾಳಿಗರ ಮಾತಾಡ್ರಿ ನೀವು, ನಮ್ಮ ಮ್ಯಾಳಿಗೆ ಮಾತಾಡಕ್ ಹೋಗ್ಬೇಡ್ರಿ.
ಹಾ. ಹಾ.
ಯಾಕ ನಿಮಗ ಕರಗನು ಅಂದಿಲ್ಲ, ಕೆಂಪಗನು ಅಂದಿಲ್ಲ,
ಉದ್ದನು ಅಂದಿಲ್ಲ, ಗಿಡ್ಡನು ಅಂದಿಲ್ಲ. ನೀವು ಏನ್ ಯಾಕಾಡ್ರಿ? ಬಿರ್ಸರಿ ಆಡ್ರಿ, ಮೆತ್ತಗರಿ ಆಡ್ರಿ.
ನನ್ನ ಹೆಸರು ತೆಗೆದು ಹೇಳುದು ಏನೈತತ್ತ ನಿಮಗ ಗರ್ಜ?
ತಂಗಿ ಅನ್ನೋದು ಮೊದಲ, ತಂಗಿ ಅನ್ನೋದು ಮ್ಯಾಗ ಲೌಟಿ ಅನ್ನೋದು.
ಯಾಕಪ್ಪ ಅಂತಂದ್ರ ಇವತ್ತು ನಿನ್ನೊಳಗು ಮೈಬೂರನ್ನ ನಿನ್ನ ಮನೆಯೊಳಗ ನನ್ನ ಒಳಗೆ ಮಗಳ, ನಿನ್ನ ಮಗಳಿಗೆ ಹಂಗ ಮಾತಾಡ್ತೇನೆ ನೀನು?
ಹಾ. ಕಟ್ಟಿ ಬಿಡಬೇಡ ಸೊಳ್ಳ.
ಅದಾಳಿಲ್ಲ ನಿನ್ನ ಮನೆಯೊಳಗೆ ಹೆಣ್ಣು ಮಗಳ? ನಿನ್ನ ಕೈಲೇ ವಾರ್ನಿಂಗ್ ಮಾಡಿಸ್ಕೊಳಕ ನಾ ಮಳ್ಳದಿನತ್ತ ತಿಳ್ಕೊಂಡೇನ ನೀ?
ಆಟೇನ್ ಸಣ್ಣವ್ರ ಮಾಡಿರೇನು?
ಅದಕ್ಕ
ಇನ್ನು ಒಟ್ಟು ಹೆಂಗ ತಂಗಿ?
ಹೆಂಗಪ್ಪ ಅಂತಂದ್ರ ಇವತ್ತು ಮಾಸ್ತರ್ ಮಾತಾಡೋದಿಲ್ಲ, ಅಚ್ಚ ಕಡೆ ಮ್ಯಾಗ ಮಾತಾಡೋ ಮಾಸ್ತರ್ನು ಮಾತಾಡೋದಿಲ್ಲ.
ಹಾ.
ಯಾಕ್ರಿ?
ಬೆತ್ತ ಜಾಡಿ ಬೆತ್ತ ಜಾಡಿ ಡುಮ್.
ಇವತ್ತು ನಾನು ಮಾತಾಡ್ತೀನಿ.
ಇನ್ನು ಏನಿದ್ರು ಅವರ ಮಾತಾಡೋದು, ಅವರ ಆಡೋದು, ಅವರ ಪ್ರಶ್ನೆ ಕೇಳೋದು.
ಮೈಬೂ ಅನ್ನ ನಿನ್ನ ಬಲ್ಲಿ ಕುಬಿನ ಇತ್ತಂದ್ರ ಹಿಂದಾಳು ನಾನು ಹಾಡ್ತೀನಿ, ಮುಂದಾಳು ನಾನು ಹಾಡ್ತೀನಿ, ಮಾತನು ನಾನು ಮಾತಾಡ್ತೀನಿ, ನೀ ಮಾತಾಡ್ತೇನೆ.
ಹಾ. ಎಟ್ರತನ ಅಲ್ಲಿ ಹಾಡ್ಕಿ?
ಇವತ್ತು ರಾತ್ರಿ 10ರ ತನ ಆಗಲಿ ಹಾಡಿಕೆ ಕರೆ ಆದ್ರೆ ನಿನಗ ಒಳಗ ಬಿದ್ದು ಹೋಗು ಮಗಳ ನಾ ಅಲ್ಲ.
ಯವ್ವ, ಈಗ ಹಗಲತ್ 14,000 ಕೊಟ್ಟಾರ, ರಾತ್ರಿ 14,000 ಯಾರು ಕೊಡ್ತಾರ? ನನಗೆ ಹೆಂಡ್ರು ಮಕ್ಳು ಅದಾರ.
ನನಗ ರಾತ್ರಿ 14,000 ಕೊಡ್ಲಿಕ್ಕೆ ಅಟ್ಟೊತ್ತಿ ಕರೆ ಆದ್ರ ಇವತ್ತು ಒಳಗ ಬಿದ್ದು ಹೋಗು ಮಗಳಲ್ಲ ಅಂತ ಹೇಳಾಕತ್ತೀನಿ ಇಲ್ಲ ಮಲ್ಲಣ್ಣ.
ಹೌದಾ? ಹೌದಾ?
ಅದಕ್ಕ ಯಾಕಪ್ಪ ಅಂತಂದ್ರ ಮೊದಲ ನಾವು ಕೆಣಕಂಗಿಲ್ಲ.
ಇರ್ಲಿ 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 ಇರ್ಲಿ, ಸಮಾಧಾನ.
ಹೌದಿಲ್ಲ?
ಬಂಡಾರ ಹಚ್ಚು, ದುರ್ಗಾ ಬರ್ಲಾಕತ್ತಾವ ಮೈಯಾಗ.
ಅದಕ್ಕ ಮಲ್ಲಣ್ಣ ಯಾಕಪ್ಪ ಅಂತಂದ್ರ ನಮಗ್ ಹೇಳ್ತಾರ, ನೀವು ಜಾನಪದ ಹಾಡಬೇಡ್ರಿ, ಇಲ್ಲಿ ಡೊಳ್ಳಿನ ಪದ ಅದಾವ ಅಂತ ಹೇಳಿ ತಳ ಕೂತಣ್ಣ ಮಾತಾಡ್ತಾನ.
ಹ್ಞೂ. ಇದ್ದಿಲಿ ಕೂತು ಮಸಿಗೆ ಬುದ್ಧಿ ಹೇಳಿತ್ತತ್ತ.
ಅದಕ್ಕ ತಳಗ ಕೂತ ಅಣ್ಣ ಹೇಳ್ತಾನ ಜಾನಪದ ಹಾಡಬೇಡ್ರಿ.
ಹಾ. ಹಾ.
ಹೋದ ಸಂದಿನೊಳಗ ನೀವೇನ್ ಹಾಡಿದ್ರಿ?
ಇರ್ಲಿ ಇರ್ಲಿ,
ಹೇಳೋದು ಪುರಾಣ, ತಿನ್ನೋದು ಬದನಿಕಾಯಿ.
ಚಾಲು ಮಾಡಿಲ್ಲ.
ಅದಕ್ಕ ಯಾಕಪ್ಪ ಅಂತಂದ್ರ ನಮಗ್ ಹೇಳ್ತೀರಿ ತಿನ್ಬೇಡ್ರಿ ಅಂತೇಳಿ, ನೀವೇ ಕಲಿಸಿ ಬಡಿತೀರಿ.
ಇರ್ಲಿ.
ಅದಕ್ಕ ಯಾಕಪ್ಪ ಅಂತಂದ್ರ ಮಾತಾಡುವಂತ ಮಾತ ಹೊತ್ತು ಮುಣಗುತ್ತನ ಬಂಗಾರ ಕನಿ ಆಗಬೇಕು ಹೊರತಾಗಿ ಬಚ್ಚಲ ಕುನಿ ಆಗಬಾರದು.
ಹಾ. ಹೌದು. ಹಾ. ಹೋಲಿ ಕಾಕ, ಇನ್ನ ರಾತ್ರಿ 10ರ ತನ ಹಾಡ್ತೀವಿ, ಚಿಂತಿ ಬಿಡು ನೀ.
ಅದಕ್ಕ ಇರ್ಲಿ ಮಲ್ಲಣ್ಣ, ಇದೇ ಮಾತಾಡಿದ ಮುಂದಿನ ಸಂದಿಗೆ ಹೆಂಗ ಏನ್ರ ಮಾತಾಡಿದಂದ್ರ ಬ್ಯಾರೆ ಆಕೈತಿ.
ಹಾ. ಹೌದು. ನೀವು ಹೇಳಿರಿ ನಮಗ, ನಾವು ನಿಮಗೆ ಹೇಳಿದೆವು.
ಹೌದಿಲ್ಲ?
ನೀವು ನಮ್ಮ ಹೆಸರು ತೆಗಿಲಿಕ್ಕ ನಾನು ತೆಗಿಯಂಗಿಲ್ಲವ.
ನಾಂದೇನು ಹಾಡೋದು ಕುಂದ್ರದು ಅಟ್ಟಿ, ನನ್ನ ತಂಟಕ್ಕೆ ಬಂದ್ರ ಬ್ಯಾರೆನೇ ಐತಿ ಮತ್ತ.
ಹಾ.
ಅದಕ್ಕೆ ಇರ್ಲಿ ಮಲ್ಲಣ್ಣ, ಬಾಳ ಮಾತಾಡೋದು ಬೇಡ, ಬಾಳ ಹೇಳಿ ದೈವಕ್ಕೆ ವಜ್ಜ ಆಗೋದು ಬೇಡ.
ಹಾ. ಹೌದಾ?
ಅದಕ್ಕ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಕೈಲಾಸದೊಳಗ ಶಿವನ ಸೇವಾ ಮಾಡ್ತಿದ್ದ.
ಹಾ. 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 ಹೌದು, ಹೆಂಗ?
ದಿನಂಪ್ರತಿ 1001 ಹೂ ತನ್ನ ನಸ್ಕಿನ ಜಾವಕ್ಕೆ ಎದ್ದು ಹೂಕಾಯಿ ಶೀತಾಳ ತಂದು ಹುಳ ಮುಟ್ಲಾರ್ದ ಹೂವ ಕಪ್ಪಿ ಕಲಕದ ಶೀತಾಳ ತಂದು ಪೂಜೆ ಮಾಡ್ತಿದ್ದ.
ತಂದು ಹೌದು.
ಅಂತ ಟೈಮದೊಳಗ ಏನಾಯ್ತಪ್ಪ ಅಂತಂದ್ರ ತಾಯಿ ಪಾರ್ವತ ದೇವಿ ಅಮೋಘ ಸಿದ್ಧನ ಪೂಜೆ ಇವತ್ತು ಭಂಗ ಮಾಡಬೇಕಂತೇಳಿ ಸುಂದರವಾದಂತ ಕನ್ಯೆ ಕೊಟ್ಟು ಕಳಿಸಿದಳು.
ಪಾರ್ವತಿ ದೇವಿ ಕಳಿಸಿದಳು.
ಆಕಿನೇ ಬಾಳಕವತಿಯಾಗಿ ವಯ್ಯಾರ ವನಪ ಮಾಡ್ಕೋತ ಮಾಡ್ಕೋತ ಅಮೋಘ ಸಿದ್ಧಗ ಅಡ್ಡಗಟ್ಟಿ ನಿತ್ತಳು.
ಅಡ್ಗಟ್ಟು ಕೇಳ್ತಾಳ.
ಅಡ್ಡಗಟ್ಟಿ ಕೇಳ್ತಾಳ.
ಏನಂತೇಳಿ?
ಅಮೋಘ ಸಿದ್ಧ ನೀ ನನ್ನ ಲಗ್ನ ಆಗು ಅಂದ್ರ ನಿನಗ ಹೂಕಾಯಿ ಸೀತಾಳ ತರ್ಲಾಕ ದಾರಿ ಬಿಡ್ತೀನಿ.
ಹೌದು.
ಇಲ್ಲಂದ್ರ ನಾನು ನಿನಗ ದಾರಿ ಬಿಡುದಿಲ್ಲ ಅಂತ ಹೇಳಂದಳು.
ಹೌದೌದು.
ಅವಾಗ ಅಮೋಘ ಸಿದ್ಧ ಮತ್ತೆ ಹೇಳ್ತಾನ.
ಏನ್ ಹೇಳ್ದ?
ನಾ ನಿನಗ ಲಗ್ನ ಆಗಬೇಕಂದ್ರ ಅಕ್ಕಿನಿ.
ಹಾಕಿನಿ.
ಕರೆ ಈಗ ನಂದು ಪೂಜೆ ಟೈಮ್ ಆಗೈತಿ.
ಆಗೈತಿ.
ಭೂಲೋಕದೊಳಗ ನಡಹಟ್ಟಿ ನಾಗರಾಗೌಡನ ಹೊಟ್ಟಿಲ್ಲ ಪದ್ಮಾವತಿಯಾಗಿ ಹುಟ್ಟಿ ಬಾ.
ಹುಟ್ಟಿ ಬಾ.
ಕರಿತಲ್ಲಿ ಮಾನೋರ್ನ ಉದ್ಧಾರ ಮಾಡಾಕ ನಾ ಭೂಲೋಕಿಗೆ ಬರ್ತೀನಿ.
ಬಂದಾಗ.
ಅವಾಗ ಜಾರಕರ್ತ ನೀ ನನ್ನ ಕೂನ ಹಿಡಿದೆ ಅಂದ್ರ ನನ್ನ ನಿನ್ನ ಲಗ್ನಕ್ಕದ.
ಮದಿ ಅಕ್ಕದ.
ಇಲ್ಲಂದ್ರ ನನ್ನ ಬೆತ್ತ ಜೋಡಿ ನಿನ್ನ ಲಗ್ನ ಅಕ್ಕದ ಅಂತೇಳಿ ಅಮೋಘ ಸಿದ್ಧ ಬಾಳಕವತಿಗೆ ಕೈಲಾಸದೊಳಗ ಮಾತು ಕೊಟ್ಟ.
ಹೌದೌದು.
ಅಲ್ಲಿ ಮಾತು ಕೊಟ್ಟ ಪ್ರಕಾರ ಯೋಗಿನಾದ ಅಮೋಘ ಸಿದ್ಧ
ಪ್ರಕಾರ ಕೈಲಾಸ ಬಿಟ್ಟು
ಕರಿತಲ್ಲಿ ಮಾರ್ನೂರ್ ಉದ್ಧಾರ ಮಾಡಕ್ಕ ಭೂಲೋಕಿಗೆ ಬಂದ.
ಬಂದ ಮೇಲೆ
ಪದ್ಮಾವತಿ ಅಲ್ಲಿ ಬಾಳಕಾವತಿ ಇದ್ದಕ್ಕೆ ಹೋಗಿ ನಡಹಟ್ಟಿ ನಾಗರಗೌಡನ ಹೊಟ್ಟಿಲೆ ಪದ್ಮಾವತಿಯಾಗಿ ಹುಟ್ಟಿ ಬಂದಳು.
ಹುಟ್ಟಿ ಬಂದಳು.
ಪದ್ಮಾವತಿಯಾಗಿ ಹುಟ್ಟಿ ಬಂದಳು. ಯೋಗಿನಾದ ಅಮೋಘ ಸಿದ್ಧ ಕನ್ಯೆ ಕೇಳಾಕ ಹೊಂಟ ನಿತ್ತ ನಡಹಟ್ಟಿ ನಾಗರಗೌಡನ ಮನೆಗೆ.
ಹೆಂಗ ಹೊಂಟ?
ಮುಪ್ಪಾನ ಮುದುಕಾಗಿ ಮುಂಗೈಗ ಜೋಳಿಗೆ ಹಾಕಿ ಬಲಗಾಯಾಗ ಬೆತ್ತ ಹಿಡಿದಿದ, ಕಣ್ಣಾಗ ಪೆಚ್ಚ, ಮುಗನ್ಯಾಗ ಸುಂಬಳ, ಬಾಯಾಗ ಜೊಲ್ಲ ತಟ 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 ಸೋರ್ತಿತ್ತು.
ಸೋರ್ತಿತ್ತು.
ಅಂತ ಒಂದು ರೂಪ ತೊಟ್ಕೊಂಡು ಯೋಗಿನಾದ ಅಮೋಘ ಸಿದ್ಧ ನಾಗರಾಯಗೌಡನ ಮನೆಗೆ ಕನ್ಯೆ ಕೇಳಾಕ ಬಂದ ಪದ್ಮಾವತಿನ.
ಹೌದೌದು.
ಕನ್ಯೆ ಕೇಳಾಕ ಬಂದ ನಾಗರಾಯಗೌಡಗ ಶ್ರೀಮಂತಿಕೆ ಉಕ್ಕಿ ಹರಿತಿತ್ತು.
ಕೆರಿತಿತ್ತು.
ತೂಗು ಮಂಚದ ಮ್ಯಾಲೆ ಕೂತು ತೂಗುತ್ತಿದ್ದ. ಏನಾಯ್ತಪ್ಪ ಅಂತಂದ್ರ ಆ ಯೋಗಿನಾದ ಅಮೋಘ ಸಿದ್ಧನ ನೋಡಿ ನಾಗರಾಯಗೌಡ ತನ್ನ ಮನೆಯೊಳಗ ದುಡಿತಿರ್ತಕ್ಕಂತ ಆಳುಗಳಿಗೆ ಹೇಳ್ತಾನ.
ಏನಾಯ್ತ್ರಿ? ಏನ್ ಹೇಳ್ತಾನ ಆಳುಗಳಿಗೆ?
ಏನ ಹೇಳಿದನಪ್ಪ ಅಂತಂದ್ರ, ಮನೆ ಮುಂದೆ ಯಾರೋ ಒಬ್ಬ ಭಿಕ್ಷುಕ ಬಂದು ನಿಂತಾನ, ಅವನಿಗೆ ಭಿಕ್ಷೆ ನೀಡಿ ಕಳಿಸ್ರಿ ಅಂತೇಳಿ ಹೇಳಿದ.
ಹೌದು. ಹೇಳಿದ.
ಅವಾಗ ಅಮೋಘಸಿದ್ಧ ಮುತ್ತೆ ಹೇಳ್ತಾನ.
ಏನ್ ಹೇಳ್ದ?
ಎಲ್ಲೋ ನಾಗರಾಯಗೌಡ, ನಿನ್ನ ಮನೆಗೆ ನಾನು ಭಿಕ್ಷೆ ಕೇಳಾಕ ಬಂದಿಲ್ಲ, ನಿನ್ನ ಮಗಳ ಪದ್ಮಾವತಿನ ಕನ್ಯೆ ಕೇಳಾಕ ಬಂದಿನಿ ಕನ್ಯೆ ಅಂತ ಹೇಳೋಣ.
ಹೌದು ಹೌದು.
ಅವಾಗ ಯಾಕಪ್ಪ ಅಂತಂದ್ರ ಆ ಯೋಗಿನಾದ ಅಮೋಘ ಸಿದ್ಧನ ಮಾತು ಕೇಳಿ ನಾಗರಾಯಗೌಡಗ ಎಂದು ಎಲ್ಲರೂ ಸಿಟ್ಟು ಉಕ್ಕಿ ಬತ್ತ ಮಲ್ಲಣ್ಣ.
ಹೌದು. ಕೇಳಿ ಉಕ್ಕಿ ಬತ್ತು.
ಸಿಟ್ಟು ಉಕ್ಕಿ ಬಂದು ಏನು ಸಿಕ್ಕದ ಬೈದ.
ಬೈದ.
ಆಳಿಗೆ ಹಚ್ಚಿ ಹೊರಗೆ ಹಾಕ್ಸಿದ.
ಹಾಕಿದ.
ಹೊರಗೆ ಹಾಕಿದ ಬಳಕ ಏನಾಯ್ತಪ್ಪ ಅಂತಂದ್ರ,
ನಿನ್ನಂತ ಮುಪ್ಪಾನ ಮುದುಕಿಗೆ
ನಿನ್ನಂತ ಮುಪ್ಪಾನ ಮುದುಕ ಕೊಟ್ಟು ಏನ ಲಗ್ನ ಮಾಡೋದಂತೇಳಿ ಹೊರಗೆ ಹಾಕಿದ.
ಹೌದು.
ಯೋಗಿನಾದ ಅಮೋಘ ಸಿದ್ಧ ಅವನ ಮನೆ ಬಿಟ್ಟು ಹೋಗಿ ಮುಂದಕ್ಕೆ ಹೋಗಿ ನಡಾಟಿ ನಾಗರಾಜಗೌಡನ ಹಿಂದಿನ ಬಾಗಲ ಇದಿಮಾಯಿ ಬಿಟ್ಟ.
ಹೋಗಿ ಹಿರಿಮಾಯಿ ಬೆಟ್ಟ.
ಇದಿಮಾಯಿ ಬಿಟ್ಟ. ಗೌಡನ ಮನೆಯೊಳಗ ಕಾಡಾಟ ಚಾಲು ಆಯ್ತು.
ಚಾಲೋ ಆಯ್ತ್ರಲ್ಲ.
ಶ್ರೀಮಂತಿಕೆ ಎಲ್ಲ ಅಳದ ಹೊಂಟತು.
ಹೌದು.
ಅವಾಗ ಗೌಡನ ಮನೆಗೆ ಬಂದ ಯಾರು ಏನ್ ಹೇಳಿಕೆ ಮಾಡಿದ್ರು ಅನ್ನುವಂಥದ್ದು ಹೇಳು ನಮ್ಮಲ್ಲ.
ಹೇಳು ಹೇಳು.
ಅದಕ್ಕೆ ಯಾಕಪ್ಪ ಅಂತಂದ್ರ ಸರ್ಜೋಡಿ ಕಲಾವಂತರಿಗೆ ಬಾಳ ಮಾತಾಡಿ ಹೋಗ್ಯಾರ ಹೋದ ಸಂದಿನೊಳಗ.
ಏನ್ರಿ? ನೀ ಯಾರ ಏನ್ ತುಸು ಮಾತಾಡ್ಕತ್ತಿ, ನೀನು ಚುಲ ಜಾಡ್ಸಕತ್ತೀಯವ.
ಅದಕ್ಕ ಯಾಕಪ್ಪ ಅಂತಂದ್ರ ಆ ಇರ್ಲಿ ಮಲ್ಲಣ್ಣ, ಅವರಿಗೆ ಒಂದು ಪ್ರಶ್ನೆ ಹಾಕೋದಿತ್ತು.
ಹೌದು. ಹಾಕುದ್ರಲ್ಲ, ಮಾರ್ಗ
ಹೌದಿಲ್ಲ?
ಅದಕ್ಕೆ ಇರ್ಲಿ.
ಹಾ.
ಈಗೇನ ಬ್ಯಾಡ ಮಲ್ಲಣ್ಣ.
ಹೌದು.
ಅದಕ್ಕ ಮುಂದಿನ ಸಂದಿಗೆ ಹೆಂಗ ಮಾತಾಡ್ತಾರ ನೋಡ, ಹಂಗ ಮಾತಾಡ್ಕೊಂಡು ಹೋಗಾಕ್ ಬರ್ತೈತಿ.
ಹಾ. ಯಾಕವ ಅಂದ್ರ ಏನಪ್ಪ?
ಅದಕ್ಕ ಪದ್ಯ ಕಡೆ ಬರೋನು.
ಬಾ ಬಾಯ್.
ಗೌಡನ ಮನೆಯಾಗ ಕೊರವಂಜಿ ರೂಪ, ಚೇರ್ಯಾಡಿ ಹೇಳ್ತಾಳ ಜಡಿ ಬಿಚ್ಚಿರಂಪ, ಕನ್ನಡ ಮಾಳಿಗಂಪ. ಏ ಸಿಟ್ಟಿನ ಸಿಟ್ಟಾಗ ಸಿಕ್ಕಂಗ ಬೈದಿದೆ, ಹತ್ತದ ನಿನಗ ಶಾಪ.
ಶಾಂತ ಸಭಾ ನೀವು ಕೂಡರಿ ಸಂಪ, ದೇವರ ಮ್ಯಾಲ ಇರ್ಲೇನು ಕಂಪ, ಜನ ಕೂಡರಿ ಗೊಪ್ಪ. ಸತ್ಯ ಚಿತ್ತರ ಜಡಿವಂತ ಬೆರಸತಿನಿ ರಾಗ ಮಾಡಿ ಇಂಪ.
ಬೆಳಗಿನ ಜಾವಕ್ಕೆದ್ದು, ಬೆಳಗಿನ ಜಾವಕ್ಕೆದ್ದು ಬಂದ್ರಗಪ್ಪ ಚುಪ್ಪ, ಮುಮ್ಮೆಟ್ಟಿ ಗುಡದಾಗ ಮುತ್ಯಾನ ಹೊಳಪ, ಹಚ್ಚಿದ ದೀಪ. ಏ ತಂದೆ ಮಗಳ ಕೂಡಿ ಪಾದಕ್ಕ ಬಿದ್ದಾರ, ಆಗ್ಯದ ನಮ್ಮದು ತಪ್ಪ.
ಶಾಂತ ಸಭಾ ನೀವು ಕೂಡರಿ ಸಂಪ, ದೇವರ ಮ್ಯಾಲ ಇರ್ಲಿಯನು ಕಂಪ, ಜನ ಕೂಡರಿ ಗುಂಪ. ಸತ್ಯ ಚಿತ್ತರ ಜಡಿವಂತ ಬೆರಸತಿನಿ ರಾಗ ಮಾಡಿ ಇಂಪ.
ಬೆಳಗಿನ ಜಾವಕ್ಕೆದ್ದು, ಬೆಳಗಿನ ಜಾವಕ್ಕೆದ್ದು ಬಂದ್ರಗಪ್ಪ ಚುಪ್ಪ, ಮುಮ್ಮೆಟ್ಟಿ ಗುಡದಾಗ ಮುತ್ಯಾನ ಹೊಳಪ, ಹಚ್ಚಿದ ದೀಪ. ಏ ತಂದೆ ಮಗಳ ಕೂಡಿ ಪಾದಕ್ಕ ಬಿದ್ದಾರ, ಆಗ್ಯದ ನಮ್ಮದು ತಪ್ಪ.
ಶಾಂತ ಸಭಾ ನೀವು ಕೂಡರಿ ಸಂಪ, ದೇವರ ಮ್ಯಾಲ ಇರ್ಲೇನು ಕಂಪ, ಜನ ಕೂಡರಿ ಗುಂಪ. ಸತ್ಯ ಚಿತ್ತರ ಜಡಿವಂತ ಬೆರಸತಿನಿ ರಾಗ ಮಾಡಿ ಇಂಪ.
ಕೋಲಾರ ತಾಲೂಕದಾಗ, ಕೋಲಾರ ತಾಲೂಕದಾಗ ಕಲಬುರಗಿ ಸಮೀಪ ಹಾಲು ಮತ್ತು ಮೋನ್ಯಾಗ ಐತಿ ನನ್ನ ಗುಂಪ, ಅಮೋಘ ಕ್ಯಾಂಪ. ಕಲಬುರಗಿ ನಾವೇನೇ ಮಾಡಿದ ಪದಗಳು ವೈರಿಗೆ ಹರಿದಂಗ ಹಂಪ.
ಶಾಂತ ಸಭಾ ನೀವು ಕೂಡರಿ ಸಂಪ, ದೇವರ ಮ್ಯಾಲ ಇರ್ಲೇನು ಕಂಪ, ಜನ ಕೂಡರಿ ಗುಂಪ. ಸತ್ಯ ಚಿತ್ತರ ಜಡಿವಂತ ಬೆರಸತಿನಿ ರಾಗ ಮಾಡಿ ಇಂಪ.
ಕೋಲಾರ ತಾಲೂಕದಾಗ, ಕೋಲಾರ ತಾಲೂಕದಾಗ ಕಲಬುರಗಿ ಸಮೀಪ ಹಾಲು ಮತ್ತು ದೋಣ್ಯಾಗ ಐತಿ ನನ್ನ ಗುಂಪ, ಅಮೋಘ ಕ್ಯಾಂಪ. ಬೇರೆ ಮಾಡಿದ ಪದಗಳು ವೈರಿಗೆ ಹರಿದಂಗ ಹಂಪ.
ಶಾಂತ ಸಭಾ ನೀವು ಕೂಡರಿ ಸಂಪ, ದೇವರ ಮ್ಯಾಲ ಇರ್ಲೇನು ಕಂಪ, ಜನ ಕೂಡರಿ ಗುಂಪ. ಸತ್ಯ ಚಿತ್ತರ ಜಡಿವಂತ ಬೆರಸತಿನಿ ರಾಗ ಮಾಡಿ ಇಂಪ.